T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಮಾಂತ್ರಿಕವಾದಂತಹ ಸ್ಥಿತಿಗಳಿಂದ ತಾವು ಹೈರಾಣಾಗಿ ಕೆಟ್ಟ ಶತ್ರುಗಳಿಂದ ಬಹಳಷ್ಟು ವಿಪರೀತವಾಗಿ ಮಾಂತ್ರಿಕವಾದಂತಹ ಉಪಟಳಕ್ಕೆ ತಾವು ಒಳಗಾಗಿದ್ದರೆ, ಆ ದೃಷ್ಟಿಬಾಧೆಯಿಂದ, ನಿಮ್ಮ ಮೇಲೆ ಹಗೆತನದಿಂದ, ಅಥವಾ ನಿಮ್ಮನ್ನ ಇನ್ನಿಲ್ಲದಂಗೆ ಬಾಧೆ ಕೊಡಬೇಕು ಅಥವಾ ನಿಮ್ಮ ಒಂದು ವ್ಯಾಪ್ತಿಯನ್ನು ಕುಗ್ಗಿಸಬೇಕು, ಹಾಗೆ ನೀವು ಯಾವುದೇ ಪ್ರಕಾರವಾಗಿ ಬೆಳಿಬಾರ್ದು, ಉದ್ಧಾರ ಆಗಬಾರ್ದು, ಏಳಿಗೆ ಆಗಬಾರ್ದು, ಈ ರೀತಿಯಾಗಿ ಮಾಡುವಂಥ ಜನ. ಕೆಲವೊಬ್ಬರು ನೀವೇನೋ ಅಂಗಡಿ ಇಟ್ಟಿರ್ತೀರ, ಆ ಅಂಗಡಿ ಮುಂದೆ ಬಂದು ಏನೇನೋ ಹಾಕಿ ಮಾಡಿಸಿ ಹೋಗ್ಬಿಡು. ಮನೆ ಕಟ್ತಾ ಇದ್ರೆ ಅಲ್ಲಿ ಹೋಗಿ ಮಾಟ ಮಂತ್ರ ಇನ್ ತಂತ್ರದ ಪ್ರಯೋಗ ಮಾಡಿ ಆ ಮನೆ ಕಟ್ಟೋ ಮನೆಯನ್ನು ನಿಲ್ಲಿಸ್ಬಿಡ್ಬೇಕು. ಚೆನ್ನಾಗಿ ನಡೀತಾ ಇರ್ತದೆ ಬಿಸ್ನೆಸ್ ವ್ಯವಹಾರ, ಅಲ್ಲಿ ಕೂಡ ಕೈ ಹಾಕಿ ನಿಮ್ಮ ಬಿಸ್ನೆಸ್ ಹಾಳು ಮಾಡ್ಬೋದು. ಹಾಗೆ ಆರೋಗ್ಯ ಸಂಬಂಧಿತ ಸಮಸ್ಯೆ ಆಗ್ಬೋದು, ಕೆಲವೊಬ್ಬರಿಗೆ ಆರ್ಥಿಕವಾದಂತಹ ಬಾಧೆ, ಮಾಂತ್ರಿಕವಾದಂತಹ ಕೂಟಗಳು ಯಾವಾಗ ನಡೆಯುತ್ತಂದ್ರೆ ನೀವು ಎಷ್ಟು ದಿನ ಎಲ್ಲಿ ತನಕ ಹೇಗೆ ಮೆರೆದಿರ್ತೀರ, ಆ ಮೆರೆದಿರ್ತಕ್ಕಂಥ ಸ್ಥಾನ ಸ್ಥಳದಿಂದ ಅದೇ ರೀತಿ ಕುಗ್ಗುತ್ತಾ ಹೋಗ್ಬೇಕು, ಆ ರೀತಿಯಲ್ಲಿ ಮಾಡ್ತಾರೆ. ಕೆಲವೊಂದು ಜನ ದೈಹಿಕವಾದಂಥ ಸಮಸ್ಯೆಗಳನ್ನು ಉಂಟು ಮಾಡ್ಬೋದು. ಇದನ್ನು ನಾವು ನಕಾರಾತ್ಮಕವಾದಂಥ ಶಕ್ತಿ ಪ್ರಭೆ ಅಂತ ಹೇಳಿ ಕರಿಬೋದು. ನಮ್ಮಲ್ಲಿರ್ತಕ್ಕಂತಹ ದೇಹ ಸ್ಥಿತಿಯಲ್ಲಿನ ಕೆಲವೊಂದು ಏನು ಅಂಶಗಳಿದ್ದಾವೆ, ಅವು ಸಹ ಈ ಮಾಂತ್ರಿಕ ಒಂದು ಕರಿನೆರಳಿಗೆ ಬೀಳುವಂಥ ಸಾಧ್ಯತೆಗಳಿರ್ತದೆ. ನಾನು ಬಹಳಷ್ಟು ಭಯ ಪಡ್ತಾ ಇದ್ದೀನಿ, ಅಥವಾ ನನಗೇನೋ ಒಂದು ರೀತಿಯಲ್ಲಿ ಸಮಸ್ಯೆ ಆಗ್ತಾ ಇದೆ, ಇಂಥ ಒಂದು ಸ್ಥಿತಿ ಇದೆಯಲ್ಲ, ಮನಸ್ಥಿತಿ ಕೆಟ್ಟದ್ದನ್ನು ಬೇಗನೆ ತೆಗೆದುಕೊಳ್ಳುತ್ತೆ. ಆ ಭಯದಂಥ, ದುಃಖದಂಥ, ದುಮ್ಮಾನದಂಥ ಸ್ಥಿತಿಗಳು ಕೆಟ್ಟದಾಗಿರ್ತಕ್ಕಂಥ ನಕಾರಾತ್ಮಕ ಮಾಂತ್ರಿಕವಾದಂಥ ಶಕ್ತಿಗಳನ್ನು ಬೇಗನೆ ತೆಗೆ ತೆಗೆದುಕೊಳ್ಳುತ್ತೆ. ಅದರಿಂದ ಆ ಮನುಷ್ಯ ಆ ಒಂದು ವಿಚಾರಕ್ಕೆ ಆಹುತಿ ಆಗ್ಬೋದಾಗಿದೆ. ಇದು ಒಂದು. ಯಾವ ಒಂದು ಮೈನಸ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ, ಋಣಾತ್ಮಕವಾಗಿ ಏನು ಯೋಚನೆ ಮಾಡ್ತಾ ಇರ್ತೀವಿ, ಅಷ್ಟೇ ಮಾಂತ್ರಿಕ ಶಕ್ತಿ ಕರಾಳವಾಗಿ ಬೆಳೀತಾ ಇರ್ತದೆ. ಮೊದಲು ಇರಬೇಕಾಗಿರ್ತಕ್ಕಂಥದ್ದು ನಿಮ್ಮಲ್ಲಿ ಧೈರ್ಯ, ಅಥವಾ ಈ ಹುಚ್ಚುತನದಲ್ಲಿ ಕೂಡಿರ್ತಕ್ಕಂಥ ಭ್ರಮೆ, ಇದು ಸಹ ಬಹಳ ಕೆಟ್ಟದ್ದು. ಅವ್ರು ಮಾಡಿಸಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಸುಮ್ಕಾ ಸುಮ್ಮನೆ ನೀವೇ ಮಾಡಿಸಿದ್ರ ಅನ್ನೋದು. ಯಾರೋ ಫೋನ್ ಮಾಡ್ತಾರೆ, ದುಡಿಯೋಕ್ಕೆ ಹೋಗೋದಿಲ್ಲ, ಕೆಲಸನೇ ಮಾಡೋದಿಲ್ಲ, ಯಾರೋ ಮಾಡಿಸ್ಬಿಟ್ಟಿದಾರೆ ಸ್ವಾಮಿ, ದುಡಿಯೋಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ಇಂಥ ಒಂದು ವಿಷಯನೂ ಕಾಣ್ಬೋದು. ಇಂಥವ್ರು ಏನಾದರೂ ಮನೆಯಲ್ಲಿದ್ದೆ ಈ ರೀತಿ ಹೇಳಿದ್ರೆ ಮೊದಲು ಉಗಿದು ಹೊರಗಡೆ ಹಾಕಿ ಕೆಲಸಕ್ಕೆ ಕಳಿಸಿ. ಒಂದೆರಡು ತಿಂಗಳು ಕೆಲಸ ಮಾಡಿದ್ಮೇಲೆ ಸರಿ ಹೋಗ್ಬಿಡ್ತಾರೆ ಅವರು. ಇಲ್ಲ ಅಂತಂದ್ರೆ ಆ ಒಂದು ಭ್ರಮೆ ಅವ್ರ ಮನಸ್ಸಿನಲ್ಲಿ ಕುತ್ಕೊಂಡು ಯಾರೋ ಮಾಡಿಸಿದಾರೆ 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 ಅಂತೇಳಿ ಕೆಲಸ ಕಾರ್ಯ ಬಿಟ್ಟು ಮನೆಯಲ್ಲೇ ಇರ್ತಾರೆ ಅವರು. ಇಂಥ ಒಂದು ಅಪ್ರಯೋಜಕರಾಗ್ಬೋದು. ಇದು ಒಂದು.
ಹೋಗಲಿ, ಅದ್ರ ಬಗ್ಗೆ ಸಾಕಷ್ಟು ಪರಿಹಾರ ಮಾಡಿ ಕೂಡ ಕೆಲಸಕ್ಕೆ ಹೋಗೋದಿಲ್ಲ ಕೆಲವೊಬ್ಬರು. ಅಂದರೆ ಅವ್ರಿಗೆ ಮೂಲತಃ ಕೆಲಸ ಮಾಡೋದೇ ಇಷ್ಟ ಇರೋದಿಲ್ಲ, ಇದು ಕೂಡ ಕಾರಣ ಆಗಿರ್ತದೆ. ಎಲ್ಲವನ್ನೂ ಮಾಟ ಮಂತ್ರ ತಂತ್ರದಲ್ಲೇ ನೋಡೋದಲ್ಲ, ಮನುಷ್ಯನ ಮನಸ್ಥಿತಿಯ ಮೇಲೂ ಸಹ ಕೆಲವೊಂದು ಪ್ರಭಾವಳಿಗಳು ಗೋಚರ ಆಗ್ತಾ ಇರ್ತದೆ. ಅವನು ಮಾಡುವಂತಹ ಕೃತ್ಯ ಕುಕೃತ್ಯಗಳು ಸಹ ಆ ಒಂದು ಜೀವನದ ನಿದರ್ಶನ ಆಗಿರ್ತದೆ. ಪರಿವರ್ತನೆ ಮಾಡಿಕೊಂಡು ಜೀವನ ಮಾಡಬೇಕು ಎಂಬತಕ್ಕಂತಹ ಒಂದು ಹಠ ಸಾಧನೆ ಇರೋದಿಲ್ಲ. ಅದೇ ರೀತಿಯ ಕಾಲ ತಳ್ಳುವಂತಹ ಒಂದು ಮನಸ್ಥಿತಿನೂ ಸಹ ನಾವು ನೋಡ್ಬೋದು. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ನಿಜವಾಗಿ ಆಗಿರ್ತಕ್ಕಂಥದ್ದು ದುಷ್ಟಬಾಧೆಯಿಂದ, ದುಷ್ಟ ಜನಗಳಿಂದ ಬೇರೆ ಬೇರೆ ಸ್ವರೂಪವಾಗಿ ಏನಾದರೂ ಮಾಡಬೇಕು, ತೆಗೆದು ಹಾಕಬೇಕು, ಅಥವಾ ಏನಾದರೂ ಇವ್ರನ್ನ ತುಳಿಬೇಕೆಂಬತಕ್ಕಂಥ ಒಂದು ಧ್ಯೇಯೋದ್ದೇಶದಿಂದ, ದುರುದ್ದೇಶದಿಂದ ಮಾಡಿರ್ತಾರೆ. ಇದು ಸಹ ಅವ್ರಿಗೆ ಮಾರಕ ಆಗ್ಬೋದು, ತೊಂದರೆ ಆಗ್ಬೋದು, ಸಾಕಷ್ಟು ಹಾನಿ ಕೂಡ ಆಗ್ಬೋದು, ನಷ್ಟ ಆಗುವಂಥ ಸಾಧ್ಯತೆಗಳು ಇರ್ತದೆ. ಉದಾಹರಣೆಗೆ ಒಂದು ಬಿಸ್ನೆಸ್, ಒಂದು ಹತ್ತಾರು ಜನ ಕೆಲಸ ಮಾಡ್ತಾಯಿದ್ರು, ಕೈ ತುಂಬ ದುಡ್ಡು ನೋಡ್ತಾ ಇದ್ರು, ಇದ್ದಕ್ಕಿದ್ದಂಗೆ ಆ ಬಿಸ್ನೆಸ್ ಬಿತ್ತು, ಕೈ ತುಂಬ ದುಡ್ಡು ಹೋಯ್ತು, ಸಾಲನೂ ಆಯಿತು, ಬಿಸ್ನೆಸ್ಸು ಕಳ್ಕೊಂಡ್ರು, ಮನೇನೂ ಮಾರ್ಕೊಂಡು ಬೀದಿ ಪಾಲಾದ್ರು. ಇಂಥದ್ದು ಕೂಡ ನಡೆಯುತ್ತೆ. ಅದು ಮಾಂತ್ರಿಕವಾದಂಥ ಸ್ವರೂಪ ಅಂತ ಹೇಳ್ಬೋದು, ಅಥವಾ ಬೇರೆಯವ್ರ ಕಾರಣನೂ ಇರ್ಬೋದು, ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಯಾವಾಗ ಮಾಂತ್ರಿಕವಾದಂಥ ಅಥವಾ ನಕಾರಾತ್ಮಕವಾದಂಥ ಅಲೆಗಳು ದುಷ್ಟ ರೀತಿಯಾಗಿ ನಿಮಗೆ ಕಾಡಾಟ ಕೊಡ್ತಾ ಇದ್ರೆ ಪರಿಹಾರಗಳನ್ನು ಹುಡ್ಕೊಂಡು ಹೋಗಿ ಮಾಡೋದು ಬಹಳ ಒಳ್ಳೆಯದು. ಆ ಪರಿಹಾರ ಹೇಗಿರಬೇಕಂತಂದ್ರೆ ಅದು ನಿಜವಾಗ್ಲೂ ನಿಮ್ಗೆ ಪರಿಹಾರ ಕೊಡಬೇಕು, ಹಾಗೆ ಆ ಸಮಸ್ಯೆಗಳಿಂದ ನೀವು ಹೊರಗಡೆ ಬರಬೇಕು. ಯಾರೋ ಒಬ್ಬರು ತಂತ್ರಿಗಳ ಮಂತ್ರಿಗಳು ಏನೋ ಹೇಳ್ತಾರೆ, ಒಂಬತ್ತು ದಿವಸನೋ ಹದಿನೆಂಟು ದಿವಸನೋ ನಲವತ್ತೆಂಟು ದಿವಸನೋ ಒಂದು ವರ್ಷನೋ ಐದು ವರ್ಷನೋ ಇಪ್ಪತ್ತು ವರ್ಷ ಏನಾರೇ ಇರಲಿ, ಉದಾಹರಣೆ ಅವರು ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಡುವಂಥ ಸಕ್ಷಮತೆ ಅವರಲ್ಲಿರಬೇಕು. ಹೇಳಿದ್ದು ಸಮಯ, ಕೊಟ್ಟಿದ್ದು ಮಾತು, ಈ ಗಳಿಗೆ ಯಾವತ್ತೂ ಸಹ ಮೀರಬಾರ್ದು. ಇಂಥ ಒಂದು ಸ್ಥಿತಿಯಲ್ಲಿರ್ತಕ್ಕಂಥದ್ದನ್ನ ನೋಡಿ. ಅಥವಾ ಕುಲದೈವಾಚರಣೆ, ದೈವಾಚರಣೆ, ಇಷ್ಟ ದೈವಾಚರಣೆ, ಅಥವಾ ಪೂಜಾ ಪುನಸ್ಕಾರ, ಯಜ್ಞ ಯಾಗಾದಿ ಹೋಮ ಹವನ, ಇದರಲ್ಲೂ ಕೂಡ ಪರಿಹಾರ ಮಾಡ್ತೀವಿ. ಅಥವಾ ವ್ರತಾಚರಣೆ, ಅನುಷ್ಠಾನ, ಬಂಧನ, ಇಂಥ ಸ್ವರೂಪಗಳನ್ನು ಸಹ ಅಳವಡಿಸ್ಕೊಳ್ಬೋದು. ನೋಡಿ, ಸಾವಿರ ದಾರಿ ಇದೆ ಪರಿಹಾರ ಮಾಡ್ಕೊಳ್ಳಿಕ್ಕೆ. ಹಾಗೆ ಅದೇ ರೀತಿಯಾಗಿ ಸಾವಿರ ಕರ್ಮಗಳಿದ್ದಾವೆ ಕಳೀಲಿಕ್ಕೆ, ಇದನ್ನು ಸಹ ಯೋಚನೆ ಮಾಡಿ. ಸರಿ, ಇಂತಹ ಬಾಧೆಗಳಿದ್ದಾಗ ಸಾಕಷ್ಟು ತೊಂದರೆಗಳಾಗಿರ್ಬೋದು ಜನಕ್ಕೆ. ಆದರೆ ನಾನೊಂದು ಇಲ್ಲಿ ಕೆಲಸವನ್ನು ಅಥವಾ ಒಂದು ಸಲಹೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಸಾಕಷ್ಟು ತೊಂದರೆ ಇದೆ, ಬಾಧೆ ಇದೆ, ನರಳಾಟ ಇದೆ, ಮಾಂತ್ರಿಕವಾದಂಥ ಒಂದು ಛಾಯೆ ಕಾಣ್ತಾ ಇದೆ, ಪರಿಹಾರ ಮಾಡ್ಕೊಳ್ಳಿಕ್ಕೆ ಶಕ್ತಿ ಇಲ್ಲ.
ಅಥವಾ ಎದ್ದು ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಥವಾ ಆಗುತ್ತೋ ಇಲ್ಲೋ ಅನ್ನೋ ಒಂದು ರೀತಿಯಲ್ಲಿ ಸಮಸ್ಯೆ, ಅಥವಾ ಪರಿಹಾರ ಮಾಡಿಕೊಟ್ಟಿರೋರು ಯಾರು ಸರಿ ಇಲ್ಲ, ಏನಾದರೂ ಇಲ್ಲ, ಏನೂ ಬೇಡ. ಈ ಮಂತ್ರವನ್ನು ತಾವು ದಿನಂಪ್ರತಿ ಪಠನೆ ಮಾಡ್ತಾ ಹೋಗಿ ಒಂದು ಹನ್ನೊಂದು ಬಾರಿನೋ ಇಪ್ಪತ್ತೊಂದು ಬಾರಿ ಮಾಡಿ. ಆಂಜನೇಯ ಸ್ವಾಮಿ ಸಾಕ್ಷಾತ್ ನಿಮಗೆ ಬೆಂಗಾಲವಾಗಿ ಬೆಂಗಾವಲಾಗಿ ನಿಂತ್ಕೊಳ್ತಾನೆ. ಪ್ರಾಣದೇವರು ನಿಮ್ಮನ್ನು ಕೈ ಹಿಡಿತಾನೆ, ಕಾಪಾಡ್ತಾನೆ. ನಿಮಗಾಗಿರ್ತಕ್ಕಂಥ ಈ ದಾರಿದ್ರ್ಯ ಮಾಂತ್ರಿಕವಾದಂತಹ ಕೂಪಗಳಿಂದ ಹೊರಗಡೆ ತರ್ತಾನೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ದಕ್ಷಿಣ ಮುಖಾಯ ಪಂಚಮುಖಾಯ ಹನುಮತೆ ಕರಾಳ ವದನಾಯ ನಾರಸಿಂಹಾಯ ಓಂ ಹ್ರಾಂ ಹ್ರೀಂ ಹ್ರಂ ಹ್ರೌಂ ರಹ ಸಕಲ ಭೂತ ಪ್ರೇತ ದಮನಾಯ ಸ್ವಾಹ. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಮಂತ್ರ ಸ್ವರೂಪವನ್ನ. ಓಂ ದಕ್ಷಿಣ ಮುಖಾಯ ಪಂಚಮುಖಾಯ ಹನುಮತೆ ಕರಾಳ ವದನಾಯ ನಾರಸಿಂಹಾಯ ಓಂ ಹ್ರಾಂ ಹ್ರೀಂ ಹ್ರಂ ಹ್ರೌಂ ರಹ ಸಕಲ ಭೂತ ಪ್ರೇತ ದಮನಾಯ ಸ್ವಾಹ. ಎಲ್ಲ ರೀತಿಯಾದಂಥ ಸಕಲ ರೀತಿಯಾದಂಥ ಮಾಂತ್ರಿಕವಾದಂಥ ಅಥವಾ ನರಳಾಟಗಳಿಂದ ಸಂಕಷ್ಟಗಳಿಂದ ಪಾರು ಮಾಡಲಿಕ್ಕೆ ಈ ಒಂದು ಮಂತ್ರ ಸ್ವರೂಪ, ಪ್ರಾಣದೇವರ ಮಂತ್ರ ಸ್ವರೂಪ ಖಂಡಿತವಾಗಿ ಕೈ ಹಿಡಿ ನಡೆಯುತ್ತೆ. ಇದನ್ನು ಮಾಡಿ ಒಂದು ಹನ್ನೊಂದು ಬಾರಿ ಪ್ರತಿನಿತ್ಯ ಹೇಳ್ತಾ ಹೋಗಿ. ದೇವರ ಕೋಣೆಯಲ್ಲಿ ಪೂಜೆ ಮಾಡುವಾಗ, ಮಲಗುವಾಗ, ಅಥವಾ ಬೆಳಗ್ಗೆ ಎದ್ದು ಸ್ನಾನಾದಿಗಳನ್ನು ಮಾಡಿಕೊಂಡು ಹನುಮಂತನ ಚಿತ್ರಪಟದ ಮುಂದೆ ಕೂತ್ಕೊಂಡು ಹೇಳ್ತಾ ಹೋಗಿ. ಸಾಧ್ಯವಾದರೆ ಒಂದು ನೂರ ಎಂಟು ಬಾರಿ ಮಾಡಿ. ಎಷ್ಟು ಮಾಡ್ತೀರೋ ಅಷ್ಟು ಫಲದಾಯಕವಾದಂಥ ಅಂಶಗಳನ್ನು ಕಾಣ್ಬೋದು. ಬಹಳ ಸುಲಭವಾಗಿರ್ತಕ್ಕಂಥ ಮಂತ್ರ, ಏನು ದೊಡ್ಡ ವಿಷಯ ಅಲ್ಲ. ಓಂ ದಕ್ಷಿಣಮುಖಾಯ ಪಂಚಮುಖಾಯ ಹನುಮತೆ ಕರಾಳವದನಾಯ ನಾರಸಿಂಹಾಯ ಓಂ ಹ್ರಾಂ ಹ್ರೀಂ ಹ್ರೌಂ ಹ್ರೌಂ ರಹ ಸಕಲ ಭೂತ ಪ್ರೇತ ದಮನಾಯ ಸ್ವಾಹ. ಇಷ್ಟು ಮಾಡ್ತಾ ಹೋಗಿ, ಖಂಡಿತ ಹನುಮದೇವರು ಕಾಪಾಡ್ತಾನೆ, ಕೈ ಹಿಡಿತಾನೆ. ಹಾಗೆ ನಿಮ್ಮ ಜೀವನದಲ್ಲಿ ಎದುರಾಗಿರ್ತಕ್ಕಂತಹ ದುಃಖ ದಾರಿದ್ರ್ಯಗಳಿಂದ ಹೊರತರ್ತಾನೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಹಾಗೆ ನಿಮಗೆ ಇಂತಹ ಕೆಲವೊಂದು ವೈಯಕ್ತಿಕವಾದಂತಹ ಸಮಸ್ಯೆಗಳು ಇದ್ದರೆ ನೇರವಾಗಿ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ. ಕರೆ ಮಾಡಿ ಮೊದಲೇ ಸಮಯ ನಿಗದಿ ಮಾಡ್ಕೊಂಡು ಬನ್ನಿ. ಅಥವಾ ಈ ಕೆಳಗೆ ಕಾಣ್ತಾ ಇರತಕ್ಕಂತಹ ಸಂಖ್ಯೆಗೆ, ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅದ್ರ ಬಗ್ಗೆ ತಾವು ಪರಾಮರ್ಶೆ ಮಾಡ್ಬೋದು, ಕೇಳಬಹುದಾಗಿದೆ. ಖಂಡಿತ ಕರೆ ಮಾಡಿ ಅಥವಾ ಭೇಟಿ ನೀಡಿ. ಮತ್ತು ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ನೇರವಾಗಿ ಕಮೆಂಟ್ನಲ್ಲಿ ತಿಳಿಸಿ. ಸಾಧ್ಯ ಆದರೆ ಅದಕ್ಕೆ ಪರಿಹಾರಗಳಿದ್ದರೆ ತಿಳಿಸುವಂಥ ಪ್ರಯತ್ನ ನಮ್ಮಿಂದ ನಡೆದಿರುತ್ತೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.